ಹೋಗೋಣ ಕಳಿಸಂತಂದು ಅವ್ರು ಏನು ಮಾಡಿದ್ರು, ಟ್ರೂ ಕಾಪಿ ಅವ್ರಿಗೆ ಕಳಿಸ್ಬೇಕಾಗಿತ್ತಂತ್ರಿ, ನನಗೆ ಕಳಿಸಿದ್ರಿ. ಟ್ರೂ ಆಫೀಸ್ಗೆ ಹೋಗೋಣ, ಅವ್ರು ಟ್ರೂ ಆಫೀಸ್ಗೆ ಏನು ಹೇಳಿದ್ರಿ, ನಿಮ್ಗೆ ಕಳ್ಸಕ್ಕೆ ಬರಲ್ಲ, DDP ಆಫೀಸ್ಗೆ ಹೋಗಂತ ಕಳಿಸಿರಿ. ಅವ್ರು ಒಟ್ಟಾನ ಅಲ್ಲಿದ್ದು ಇಲ್ಲಿಂದ ನನಗೆ ನಕ್ಷೆ ಕೇಳಿದ್ರೆ ನನಗೆ ಕೊಡೋಕ್ಕಾಗಲಿಲ್ಲ. ಆದರೂ ನೆಕ್ಸ್ಟ್ ಹೋಗಿದ್ರೆ ಏನು ಮಾಡಿದ್ರಿ ಸರ್, ಅವರು DDP ಆಫೀಸ್ಗೆ ಕೊಟ್ಟಿದ್ರಿ ಸರ್. ಅವ್ರು ನೀವು ಕಳಿಸ್ರಿ ಅಂತಂದ್ರಿ, ಅದು ನನಗೆ ಲೆಟ್ರ್ ಹಾಕಿದ್ರಿ ಸರ್. ಅವರು ಹಾಕಂತ ಕಳಿಸ್ರೆ ಅಲ್ಲಿ ನನಗೆ ರೆಸ್ಪಾನ್ಸ್ ಮಾಡಲಿಲ್ಲ, ಇಲ್ಲಿ ಮಾಡಲಿಲ್ಲ ಸರ್. ಅವ್ರು ಇನ್ನೊಬ್ರ ಹೆಸರಲ್ಲಿ ಏನು ಮಾಡಿದ್ರು, ಇನ್ನೊಬ್ಬಕಿನ ಹೆಸರು ಅದ ಹೆಂಡತಿ ಅಂತ ಡೂಪ್ಲಿಕೇಟ್ ಮಾಡಿ ನನ್ನ ಹೆಸರು ಸೇರಿಸಿದ್ರು ಸೇರಿಸಿ. ಅದು ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅಂಶಾವಳಿ ಕೇಳಿದ್ರು ಸರ್, ಅಂಶ.
ಲೋಕಾಯುಕ್ತ ಸಂಸ್ಥೆಯ ಪಾತ್ರ ಮತ್ತು ಕರ್ನಾಟಕ ಲೋಕಾಯುಕ್ತ ಕಾಯ್ದೆ 1984ರ ಕುರಿತು ಕಾನೂನು ಅರಿವು ಕಾರ್ಯಕ್ರಮ 5:30ಗೆ ಶುರು ಆಗ್ಲಿಕ್ಕಿದೆ. ಅದಕ್ಕಾಗಿ ನಾನು ಸಾರ್ವಜನಿಕರಲ್ಲಿ ಮತ್ತೆ ಅರ್ಜಿದಾರರಲ್ಲಿ ವಿನಂತಿಯನ್ನ ಮಾಡ್ತೇನೆ, ತಾವು ತೆರಳಬಹುದು. ಮತ್ತೆ ಉಳಿದಂತ ಅರ್ಜಿಗಳನ್ನ ನಾಳೆ ಇದೇ ಸ್ಥಳದಲ್ಲಿ ನಾವು ಮತ್ತೆ ಮಾನ್ಯ ಲೋಕಾಯುಕ್ತ ನ್ಯಾಯಮೂರ್ತಿಗಳ ಮಾನ್ಯ ಅಧಿಕಾರಿಗಳ ನೇತೃತ್ವದಲ್ಲಿ ವಿಲೇವಾರಿ ಆಗ್ತದೆ.
ಲೋಕಾಯುಕ್ತ ಆಫೀಸಲ್ಲಿರ್ತಾರೆ.
ಮಾನ್ಯ ಉಪಲೋಕಾಯುಕ್ತರು ಜಿಲ್ಲಾ ಪಂಚಾಯಿತಿಯಲ್ಲಿ ಮೀಟಿಂಗ್ ರಿವ್ಯೂ ಮಾಡ್ತಾರೆ. ಮತ್ತೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಅರ್ಜಿದಾರರು ಏನಿದ್ದೀರಿ ತಾವೆಲ್ಲ ಇಲ್ಲೇ ಬರಬೇಕು. ಈಗಾಗಲೇ ಬುಕ್ ಆಗಿರ್ತಕ್ಕಂಥ ಅರ್ಜಿಗಳು ಏನು ಜಿಲ್ಲಾ ಪಂಚಾಯತ್ ಮೀಟಿಂಗ್ ಹಾಲಿಕ್ಕೆ ಹಾಜರಾಗ್ಲಿಕ್ಕೆ ಕೇಳಿದ್ದಾರೆ, ತಾವು ದೂರುದಾರರು ಅಲ್ಲಿಗೆ ಬರಬೇಕಾಗ್ತದೆ. ಅಂದ್ರೆ ಹಳೆಯ ದೂರುದಾರರು ಜಿಲ್ಲಾ ಪಂಚಾಯತಿಗೆ ಬರಬೇಕು. ಇವತ್ತು ಇಲ್ಲಿ ಕೊಟ್ಟಿರ್ತಕ್ಕಂಥವ್ರು ಏನು ದೂರುದಾರರು ಇದ್ದೀರಿ ತಾವು ನಾಳೆ ಇದೇ ಸಭಾಂಗಣಕ್ಕೆ ಬಂದು ತಮ್ಮ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ನಾನು ವಿನಂತಿ ಪೂರ್ವಕವಾಗಿ ಕೇಳ್ತೇನೆ.
ಆಮೇಲೆ District Legal Service Authority Secretary ಅವರು ಮೂರು ಜನ ಇಲ್ಲಿರ್ತಾರೆ. ಇವತ್ತು ಹೇಗೆ ನಾವು ಅರ್ಜಿಗಳನ್ನು ಒಂದೊಂದೇ ಒಂದೊಂದೇ ತಗೊಂಡು ಇದನ್ನು ಮಾಡಿದ್ವಿ, ಆ ಥರ ಪರಿಶೀಲನೆ ಮಾಡಿ ನಮ್ಮ ಇಲಾಖೆಗೆ ಯಾವ್ಯಾವ್ದು ಅರ್ಜಿ ಸ್ವೀಕೃತಿ ಮಾಡ್ಬೋದು, ರಿಜಿಸ್ಟ್ರ್ ಮಾಡ್ಕೋಬೋದು, ಕ್ರಮ ತಗೋಬೋದು ಅಂಥ ಅರ್ಜಿಗಳನ್ನು ತಗೊತಾರೆ. ಮಿಕ್ನಾದ ಅರ್ಜಿಗಳನ್ನು ಯಾರ ಮೂಲಕ ಮಾಡ್ಕೋಬೋದು, DC ಕೊಡಬೇಕಾ, AC ಕೊಡಬೇಕಾ, SP ಕೊಡಬೇಕಾ, ಅಥವಾ ಬೇರೆ ಇಲಾಖೆಗೆ ಸಂಬಂಧಪಡಬೇಕಾ, ಕೋರ್ಟಿಗೆ ಕೊಡಬೇಕಾ ಅನ್ನೋದು ನಿಮಗೆ ಕಾನೂನು ಸಲಹೆಯನ್ನು ಕೂಡ ಕೊಟ್ಟು ಅದನ್ನು ಒದಗಿಸ್ಕೊಡ್ತಾರೆ. ನಾಳೆ ದಿವಸ ಯಾರು ಅರ್ಜಿ ಕೊಡಬೇಕು ಅಂತ ಇಚ್ಛೆ ಇರೋರೆಲ್ಲ ಬೆಳಗ್ಗೆ 11 ಗಂಟೆ ಮೇಲೆ ಬರೋದಕ್ಕೆ ಬಂದು ಕೊಡೋದಕ್ಕೆ ಅವಕಾಶ ಇರುತ್ತೆ. ನಾಳೆ ಸಾಯಂಕಾಲ 5 ಗಂಟೆ ತನಕನೂ ಕೂಡ ಅವರು ಅರ್ಜಿಯನ್ನು ಸ್ವೀಕಾರ ಮಾಡ್ಕೊತಾರೆ. ಅಲ್ಲಿಗೂ ಮುಗೀಲಿಲ್ಲ ಅಂತಂದರೆ ಅದಾದ ನಂತರ ಅರ್ಜಿಗಳನ್ನು ಕೊಡೋರು ನಮ್ಮ SP Lokayukta ಇಲ್ಲೇ ಇರ್ತಾರೆ, ಅವರು ಇದೇ ಡಿಸ್ಟ್ರಿಕ್ಟಲ್ಲೇ ಇರ್ತಾರೆ. ನಮ್ಮ ಆಫೀಸು ಕೂಡ ಇದೆ, ಲೋಕಾಯುಕ್ತ ಆಫೀಸ್ ಇದೆ. ಅಲ್ಲಿಗೆ ಹೋಗಿ ಅವರ ಅರ್ಜಿಗಳನ್ನು ಅವರನ್ನು ಸಲ್ಲಿಸೋದಕ್ಕೆ ಅವರು ಕೊಡಬಹುದು. ಅಲ್ಲೂ ಕೂಡ ರಿಜಿಸ್ಟ್ರ್ ಮಾಡ್ಕೊತಾರೆ. ಅವರು ರಿಜಿಸ್ಟ್ರ್ ಮಾಡ್ಕೊಂಡಿದ್ದನ್ನು ಅದು ನಮಗೇನೇ ಮತ್ತೆ ಲೋಕಾಯುಕ್ತ ಕಚೇರಿಗೆ ಕಳಿಸ್ಕೊಡ್ತಾರೆ. ಅದರ ಮೇಲೆ ನಾವು ಸೂಕ್ತವಾದ ಕಾನೂನು ಕ್ರಮವನ್ನು ತೆಗೆದುಕೊಂಡು ನಿಮಗೆ ಇಂಟಿಮೇಷನನ್ನು ಕಳಿಸ್ಕೊಡ್ತೀವಿ.
Okay sir, thank you sir. ಇನ್ನು ಈ ಕಾರ್ಯಕ್ರಮ ಮುಗಿದ ನಂತರ ಇದೇ ವೇದಿಕೆಯಲ್ಲಿನೇ ಕಾನೂನು ಅರಿವು ಕಾರ್ಯಕ್ರಮ ಜರುಗಲಿಕ್ಕಿರೋದ್ರಿಂದ ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ.
ಭಾರತ ಸಂವಿಧಾನದ ಆಶೋತ್ತರಗಳಿಗಿಂತ ಮೊದಲನೇ ಈ ಒಂದು ಕನಸನ್ನ ಗಾಂಧೀಜಿ ಕಂಡಿದ್ರು. ಎಲ್ಲರನ್ನೂ ಕೂಡ ಯಾರು ನಾವು ಕೆಳಮಟ್ಟದಲ್ಲಿದ್ದಾರೆ, ಅವ್ರನ್ನ ಯಾರೂ ಕಾಳಜಿ ತಗೊಂತಾ ಇಲ್ಲ, ಅವ್ರ ಬಗ್ಗೆ ಅವ್ರಿಗೆ ಏನೂ ಅರಿವಿಲ್ಲ, ಒಂದು ಮೂಲೆಯಲ್ಲಿ ಎಲ್ಲೋ ಒಂದು ಜೀವನ ಮಾಡ್ತಾ ಇದ್ದಾರೆ, ಹಳ್ಳಿಯ ಮೂಲೆಯಲ್ಲಿದ್ದಾರೆ, ಅವರಿಗೆ ಸಲ್ತಕ್ಕಂಥ ಹಕ್ಕುಗಳು ಸರಿಯಾದ ರೀತಿಯಲ್ಲಿ ಪರಿಗಣನೆ ಆಗ್ತಾ ಇಲ್ಲ, ಅವ್ರ ಹಕ್ಕುಗಳು ಚ್ಯುತಿ ಆಗ್ತಾ ಇದೆ, ಅದರಿಂದ ಅವರನ್ನ ಮೇಲಕ್ಕೆ ಏರೋದಕ್ಕೆ ಸಾಧ್ಯತೆ ಇಲ್ಲ ಅಂತಂದು ಭಾರತ ಸಂವಿಧಾನದಲ್ಲೂ ಕೂಡ ಇದನ್ನು ಅಳವಡಿಸ್ಕೋದಕ್ಕೆ ಪ್ರಯತ್ನ ಮಾಡಿರೋದನ್ನು ನಾವು ಇವತ್ತಿನ ದಿವಸ ಕಾಣ್ತೇವೆ. ಈ ಒಂದು ಕನಸನ್ನು ನನಸು ಮಾಡೋದಕ್ಕೋಸ್ಕರವಾಗಿ ಎಲ್ಲರಿಗೂ ಒಂದು ಸಮಾನವಾದಂತಹ ಒಂದು ಜೀವನ ಕೊಡಬೇಕು, ಆದಷ್ಟು ಸಮಾನವಾದಂಥ ಒಂದು ಜೀವನವನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಭಾರತ ಸಂವಿಧಾನವನ್ನು ನಾವು ಗಮನಿಸಿದಾಗ ರೈಟ್ ಟು ಲೈಫ್ ಅಂತ ಹೇಳ್ತೀವಿ, ರೈಟ್ ಟು ಲಿಬರ್ಟಿ ಅಂತ ಹೇಳ್ತೀವಿ. ಅಂದರೆ ನನಗೆ ಬೇಕಾದಂಥ ರೀತಿಯಲ್ಲಿ ಬೇಕಾದಂಥ ಒಂದು ವ್ಯವಹಾರವನ್ನು ಮಾಡಿಕೊಂಡು, ಪ್ರೊಫೆಷನ್ನನ್ನು ಮಾಡಿಕೊಂಡು ಸಮೃದ್ಧವಾದಂಥ ಒಂದು ಜೀವನ ನಡೆಸ್ತಕ್ಕಂಥ ಒಂದು ಹಕ್ಕು ರೈಟ್ ಟು ಲೈಫ್ ಅಂತಂದು ಅದನ್ನು ಹೇಳ್ತಾರೆ. ಅದಕ್ಕೆ ಎಲ್ಲ ರೀತಿಯ ಸವಲತ್ತುಗಳು ಕೂಡ ನಮಗೆ ಬೇಕು. ಆ ಒಂದು ನಿಟ್ಟಿನಲ್ಲಿ ಬೇಕಾದಷ್ಟು ಕಾನೂನುಗಳನ್ನು ನಾವು ರಚನೆ ಮಾಡಿಕೊಂಡು ಕಾರ್ಯಾಂಗದ ಮೇಲೆ, ಅಂದರೆ ನಮ್ಮೆಲ್ಲರ ಮೇಲೆ ಒಂದು ಒತ್ತಾಸೆಯನ್ನು ಇಟ್ಟು ಆ ಕಾರ್ಯಾಂಗದಲ್ಲಿ ಈ ಕಾನೂನುಗಳನ್ನು ಅನುಷ್ಠಾನಗೊಳಿಸೋದಕ್ಕೆ ಅಧಿಕಾರವನ್ನು ಎಲ್ಲರಿಗೂ ಕೂಡ ಕೊಟ್ಟಿದ್ದಾರೆ. ಅವರವರದೇ ಆದಂಥ ರೀತಿಯಲ್ಲಿ ಅಧಿಕಾರಿಗಳು ಆ ಅಧಿಕಾರ ವ್ಯಾಪ್ತಿಯಲ್ಲಿ ತಾವು ಎಷ್ಟರ ಮಟ್ಟಿಗೆ ಈ ಒಂದು ಸಮಾಜ ಸೇವೆಯನ್ನು ಮಾಡೋದಕ್ಕೆ ಸಾಧ್ಯತೆ ಇದೆ ಅಂತನ್ನೋದನ್ನು ನಾವು ಇವತ್ತಿನ ದಿವಸ ಮನಗಾಣಬೇಕಾದಂಥ ಅವಶ್ಯಕತೆ ಇದೆ. ಸ್ವಾಮಿ ವಿವೇಕಾನಂದರು ಒಂದು ಸರಿ ಹೀಗೆ ಸರ್ಕಾರಿ ಅಧಿಕಾರಿಗಳ ಜೊತೆಗೆ ಒಂದು ಹಟ್ಟಿಗೆ, ಅಂದರೆ ಒಂದು ಈ ಏನು ಗುಡಿಸಲುಗಳು ಹಾಕೊಂಡಿರ್ತಕ್ಕಂಥ ಜಾಗಗಳಿತ್ತು ಅಂತ ಕಡೆ ಹೋದರು. ಅಲ್ಲಿ ಹೋದಾಗೆಲ್ಲ ಇವ್ರು ಏನು ಮಾಡಿದ್ರು, ಅಧಿಕಾರಿಗಳೆಲ್ಲನೂ ಮೂಗು ಮುಚ್ಕೊಂಡ್ರು, ವಾಸನೆ ಸಿಕ್ಕಾಪಟ್ಟೆ ವಾಸನೆ ಬರ್ತಾ ಇದೆ ಇಲ್ಲಿ ಅಂತಂದು. ಇವರು ಸ್ವಾಮಿ ವಿವೇಕಾನಂದರು ಮೂಗು ಮುಚ್ಕೊಳ್ಳಿಲ್ಲ, ವಾಸನೆ ಇದೆ ಏನು ಮಾಡೋಕ್ಕಾಗೋದಿಲ್ಲ. ಅವರು ಯೋಚನೆ ಮಾಡಿದ್ದೇನಪ್ಪ ಅಂತಂದರೆ, ನಾವು ಇಲ್ಲಿ 5 ನಿಮಿಷಗಳ ಕಾಲ ಬಂದು ಇದನ್ನು ಪರಿಶೀಲನೆ ಮಾಡ್ತಕ್ಕಂಥ ಸಮಯದಲ್ಲಿ ಇಷ್ಟು ವಾಸನೆ ನಮಗೆ ತಡೆಯೋದಕ್ಕೆ ಆಗ್ತಾ ಇಲ್ಲ, ಎಲ್ಲರೂ ಮೂಗು ಮುಚ್ಕೊತಾ ಇದ್ದಾರೆ, ಆದರೆ ಇಲ್ಲೇ ಜೀವನ ಮಾಡ್ತಾ ಇದ್ದಾರಲ್ಲ ಇವರು, ಅವ್ರು ಹೇಗೆ ಜೀವನ ಮಾಡ್ತಿರಬಹುದು, ಅವರ ಪರಿಸ್ಥಿತಿ ಏನು, ಅವ್ರನ್ನ ನೋಡ್ಕೊಳ್ಳೋರು ಯಾರು ಅಂತ. ಅದಾದ ಮೇಲೆ ಒಂದು ಕಚೇರಿಗೆ ಹೋದ್ರಂತೆ. ಕಚೇರಿಗೆ ಹೋದ ತಕ್ಷಣ ಇವರು ಆ ಕಚೇರಿಯನ್ನು ಮೊದಲೇನೇ ಪರಿಶೀಲನೆ ಮಾಡಿದ್ರು ವಿವೇಕಾನಂದರು, ಅದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಿದ್ರು. ಆ ಆಫೀಸ್ನಲ್ಲಿ ತುಂಬ ಲಂಚ ನಡೀತಿತ್ತು, ಭ್ರಷ್ಟಾಚಾರ ನಡೀತಿತ್ತು. ಇವರು ಹೋದ ತಕ್ಷಣ ಮೂಗು ಮುಚ್ಕೊಂಡ್ರು.
ಯಾಕೆ ಏನು ಇಲ್ಲೇನು ವಾಸನೆ ಇದೆ, ನೀವು ಮೂಗು ಮುಚ್ಕೊತಿದ್ದೀರಾ ಅಂತ ಅವ್ರು ಕೇಳಿದ್ದಕ್ಕೆ, ಇಲ್ಲಿ ನನಗೆ ಲಂಚದ ವಾಸನೆ ಹೊಡಿತಾ ಇದೆ, ಭ್ರಷ್ಟಾಚಾರದ ವಾಸನೆ ಹೊಡಿತಾ ಇದೆ. ಇದು ವಾಸನೆ ನಿಮಗೆ ಯಾರಿಗೂ ಬರದೇ ಇದ್ರೂ ಕೂಡ ಅದು ಅಲ್ಲಿ ಇದೆ ಅಂತಕ್ಕಂಥ ಒಂದು ಮನೋಭಾವನೆ ಎಲ್ಲರಿಗೂ ಕೂಡ ಮೂಡಿ ಬಂದಿದೆ ಜನಗಳಲ್ಲಿ. ಅದನ್ನು ಸರಿಪಡಿಸೋರು ಯಾರು? ಇದು ನೋಡಿ, ಎರಡೂ ನಾವು ಪರಿಶೀಲನೆ ಮಾಡಿದಾಗ ಒಂದು ಸಮಸ್ಯೆಯನ್ನು ಪರಿಹರಿಸೋದು ಹೇಗೆ, ಇನ್ನೊಂದು ಪಿಡುಗನ್ನು ನಿವಾರಣೆ ಮಾಡೋದು ಹೇಗೆ ಇವತ್ತಿನ ದಿವಸ. ಇದು ಲಂಚ ಅನ್ನೋದು ಯಾರೊಬ್ಬರಿಗೂ ನೇರವಾಗಿ ಮಾತಾಡ್ತಕ್ಕಂಥದ್ದಲ್ಲ. ಇದು ಎಷ್ಟೋ ದಿನಗಳಿಂದ, ಎಷ್ಟೋ ವರ್ಷಗಳಿಂದ, ಇದು 1988ರಲ್ಲಿ ನಾವು ಭ್ರಷ್ಟಾಚಾರ ನಿಷೇಧ ಕಾಯ್ದೆಯನ್ನು ನಾವು ತಂದುಕೊಂಡ್ವಿ. ಆಮೇಲೆ ಸಾಕಷ್ಟು ಅದಕ್ಕೆ ತಿದ್ದುಪಡಿಗಳನ್ನು ಕೂಡ ನಾವು ಇವತ್ತಿನ ದಿವಸ ಮಾಡ್ಕೊಂಡಿದ್ದೇವೆ. ಯಾಕೆ ಲಂಚ ನಿಷೇಧ ಕಾಯ್ದೆ ಯಾಕೆ ಬೇಕಾಗಿತ್ತು ನಮಗೆ? 88ರಲ್ಲಿ ಯಾಕೆ ಮಾಡ್ಕೋಬೇಕಾಗಿತ್ತು ನಾವು? ಇವತ್ತು ಮಕ್ಕಳು, ಸಣ್ಣ ಮಕ್ಕಳನ್ನು ಕೂಡ ಬಿಡದಿರ ಅವ್ರ ಮೇಲೆ ಅತ್ಯಾಚಾರ ನಡೀತಿರೋದ್ರಿಂದ ಪೋಕ್ಸೋ ಕಾಯ್ದೆ ನಾವು ತಗೊಂಡ್ಬರ್ತಕ್ಕಂಥ ಒಂದು ಅವಕಾಶ ಬಂತು. ಡೌರಿ ಪ್ರಾಹಿಬಿಷನ್ ಆ್ಯಕ್ಟ್ ನಮ್ಮಲ್ಲಿ ಇತ್ತ? ಡೌರಿ ಪ್ರಾಹಿಬಿಷನ್ ಆ್ಯಕ್ಟ್ ನಾವು ತಂದ್ಕೊಂಡ್ವಿ. ಯಾಕೆ ನಮ್ಮ ಒಂದು ಸಮಾಜ ಎತ್ತ ಕಡೆಗೆ ಹೋಗ್ತಾ ಇದೆ ಇವತ್ತಿನ ದಿವಸ? ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾದಂಥ ಒಂದು ಅವಶ್ಯಕತೆ ಇದೆ ಸ್ನೇಹಿತರೆ. ಆದ್ದರಿಂದ ಈ ನಮ್ಮ ಏನು ಕಾರ್ಯವ್ಯಾಪ್ತಿಯಲ್ಲಿ, ಕಾರ್ಯಾಂಗ ವ್ಯವಸ್ಥೆಯಲ್ಲಿದೆ, ನಾವು ಸರಿಯಾದ ರೀತಿಯಲ್ಲಿ ಪ್ರಾಮಾಣಿಕವಾಗಿ ನಾವು ಕೆಲಸವನ್ನು ಮಾಡಿದ್ದೇ ಆದರೆ ಇಂಥ ಪಿಡುಗುಗಳನ್ನು ಮತ್ತು ಸಮಸ್ಯೆಗಳನ್ನು ಯಾವುದೂ ಇಲ್ಲದ ರೀತಿಯಲ್ಲಿ ಸಮಸ್ಯೆ ಪರಿಹಾರ ಮಾಡಿಕೊಡೋದಕ್ಕೆ ಸಾಧ್ಯತೆ ಇದೆ ಜನಗಳಿಗೆ. ಈ ಪಿಡುಗನ್ನು ನಾವೇನೇ ತಡೆಗಟ್ಟೋದಕ್ಕೆ ಸಾಧ್ಯತೆ ಇದೆ. ನಾವು ಎಲ್ಲ ಮನಸ್ಸು ಮಾಡಬೇಕಾದಂಥ ಅವಶ್ಯಕತೆ ಇವತ್ತಿನ ದಿವಸ ಇದೆ. ಏನು ತಗೊಂಡೋಗ್ತೀವಿ ಕೊನೆಗೆ? ನಾವು ಇರುವಾಗ ಏನೇ ತಿಂದು, ಏನೇ ಉಂಡು, ಏನೇ ಮಜಾ ಮಾಡಿದ್ರೂ ಕೂಡ ಎಷ್ಟು ಮಾಡ್ಬೋದು ಒಬ್ಬ ಮನುಷ್ಯ? ಇಷ್ಟೆಲ್ಲ ಮಾಡಿದ್ರೂ ಕೂಡ ನನಗೇನು ಶಾಶ್ವತವಾಗಿರುತ್ತಾ? ನನ್ನನ್ನು ಎಟರ್ನಲ್ ಆಗಿ, ಅಂದರೆ ಶಾಶ್ವತವಾಗಿ ನನ್ನನ್ನು ಇರೋದು ಮಾಡ್ತಾ ಅದು ಸಾವಿಲ್ಲದಾಗಿ ಯಾವ್ದಾರು ಮಾತ್ರೆ ಇದೆಯಾ? ಸಾವಿಲ್ಲದಾಗೆ ಯಾವ್ದಾರು ಒಂದು ಇಂಜೆಕ್ಷನ್ ಇದೆಯಾ? ಎಷ್ಟೇ ನನಗೆ ಕೋಟಿಗಟ್ಟಲೆ ಹಣ ಇದ್ರೂ ಕೂಡ ಸಾವಿಲ್ಲದಾಗೆ ನನ್ನನ್ನು ಉಳಿಸೋದಕ್ಕೆ ಸಾಧ್ಯತೆ ಇದೆಯಾ? ಖಂಡಿತ ಇಲ್ಲ. ಇರೋದು 4 ದಿನ. ನಾವು 4 ದಿನ ಅಂತಂದರೆ ಆ 4 ದಿನದಲ್ಲಿ ನಾವು ನಮ್ಮ ಜೀವನ ಹೇಗೆ ಮಾಡ್ತೀವಿ ಅನ್ನೋದು ಅತಿ ಮುಖ್ಯವಾದಂಥ ಪ್ರಾಮುಖ್ಯತೆ ನಮ್ಮ ಜೀವನದಲ್ಲಿ ಬರ್ತದೆ. ಕೆಲವರು ಹೇಳ್ತಾರೆ, ಅಪ್ಪ ಇವನು ಹೋದ್ರೆ ಸಾಕು, ಇವನು ಸತ್ರ ಸಾಕು ಅನ್ನಿಸ್ಕೊಂಡು ಸಾಯ್ಬೇಕಾ? ಅಪ್ಪ ಇವನು ಇನ್ನೂ 4 ದಿನ ಇದ್ದಿದ್ರೆ ಚೆನ್ನಾಗಿತ್ತು, 4 ಜನಕ್ಕೆ ಅನುಕೂಲ ಆಗೋದು ಅನ್ನಿಸ್ಕೊಂಡು ಸಾಯ್ಬೇಕಾ?
ಇದು ನಾವೆಲ್ಲರೂ ಕೂಡ ಇವತ್ತಿನ ದಿವಸ ಅರ್ಥ ಮಾಡ್ಕೊಳ್ಬೇಕಾದಂಥ ವಿಚಾರ. ನಮ್ಮ ಕೈಲಿ ಏನು ಸಾಧ್ಯತೆ ಇದೆ, ಖಂಡಿತ ಪ್ರತಿಯೊಬ್ಬರಲ್ಲೂ ಕೂಡ ಆ ಧೀಶಕ್ತಿ ಆ ಭಗವಂತ ಕೊಟ್ಟಿರ್ತಾನೆ. ಅದನ್ನು ನಾವು ಅನುಕರಣೆ ಮಾಡ್ಕೋಬೇಕಷ್ಟೇ. ನಿಮಗೆ ಎಷ್ಟೋ ನಿಮ್ಮ KCSRನಲ್ಲಿ ಎಷ್ಟೋ ನಿಯಮಾವಳಿಗಳನ್ನು ಮಾಡಿದ್ದಾರೆ. ಅದನ್ನು ನಾವು ಎಥಿಕಲ್ ಸ್ಟ್ಯಾಂಡರ್ಡ್ಸ್ ಅಂತ ಕರಿತೀವಿ, ಸ್ಟ್ಯಾಂಡರ್ಡ್ ಎಥಿಕಲ್ ರೂಲ್ಸ್ ಅಂತ ಕರಿತೀವಿ. ಅದು ವ್ಯಾಲ್ಯೂ ಬೇಸ್ಡ್ ಎಥಿಕಲ್ ಸ್ಟ್ಯಾಂಡರ್ಡ್ಸ್. ಅವು ಅಂದರೆ ಮಾನವೀಯ ಮೌಲ್ಯಗಳ ಆಧಾರದ ಮೇಲೆ ನಿಯಮಾವಳಿಗಳಾಗಿ ಮಾಡಿರ್ತಕ್ಕಂಥದ್ದು ಎಥಿಕ್ಸ್ ಅಂತ ಕರಿತೀವಿ. ಅದನ್ನು ಮೀರಿ ಒಂದಿದೆ, ಏನಪ್ಪ ಅದು ಅಂತಂದರೆ ವ್ಯಾಲ್ಯೂಸ್, ಅಂದರೆ ಮಾನವೀಯ ಮೌಲ್ಯಗಳು. ಆ ಮೌಲ್ಯಗಳಿಗೂ ಎಥಿಕ್ಸ್ಗೂ ಸಂಬಂಧ ಎಷ್ಟಿದೆಯಪ್ಪ ಅಂತಂದರೆ, ಕೆಲವೇ ಮೌಲ್ಯಗಳನ್ನು ಆರಿಸಿ ಎಥಿಕ್ಸ್ ಮಾಡ್ಕೊಂಡಿದ್ದೀವಿ, ಆದರೆ ಎಲ್ಲ ಮೌಲ್ಯಗಳು ಎಥಿಕ್ಸ್ ಆಗೋ ಸಾಧ್ಯತೆ ಇಲ್ಲ. All ethics are values, but all values are not ethics. ನಿಯಮಾವಳಿಗಳಲ್ಲಿರೋದು ಮಾತ್ರ ಎಥಿಕಲ್ ಸ್ಟ್ಯಾಂಡರ್ಡ್ ನಾವು ಫಿಕ್ಸ್ ಮಾಡ್ಕೊಂಡಿರೋದು. ಬೆಳಗ್ಗೆ 10 ಗಂಟೆಗೆ ಆಫೀಸಿಗೆ ಬರಬೇಕು, 5:30ಗೆ ಆಫೀಸಿಂದ ಹೋಗಬೇಕು. This is punctuality ethical standard. ಸರಿಯಾದ ರೀತಿಯಲ್ಲಿ ನನಗೆ ಅಧಿಕಾರ ವ್ಯಾಪ್ತಿ ಇದೆ, ನನ್ನ ಅಧಿಕಾರದಲ್ಲಿ ಏನು ಕೆಲಸ ಮಾಡಬೇಕು ಅದು ಪ್ರಾಮಾಣಿಕವಾಗಿ ಮಾಡಬೇಕು, ಭ್ರಷ್ಟಾಚಾರ ಮಾಡಬಾರ್ದು, ಒಬ್ರಿಗೊಂದು ಮಾಡಬಾರ್ದು, ನೆಪೋಟಿಸಮ್ ಮಾಡಬಾರ್ದು, ಇನ್ಫ್ಲೂಯೆನ್ಸಿಗೆ ಈಲ್ಡ್ ಆಗಬಾರ್ದು. This is ethical standard fixed. ಇದಲ್ಲದೆ ಇನ್ನೊಂದಿದೆ ಮಾನವೀಯತೆ ಒಂದು ಗುಣಗಳು. ನೀವು ಇದನ್ನೆಲ್ಲ ಪಕ್ಕದಲ್ಲಿಡಿ. ನೀವು ಯಾವುದೇ ಕೆಲಸದಲ್ಲಿರಿ, ಯಾವುದೇ ಕೆಲಸದಲ್ಲಿ ಇಲ್ಲ, ಪಕ್ಕದ ಮನೆಯ ಒಂದು ರಸ್ತೆಯಲ್ಲಿ ಹೋಗ್ತಾ ಇರ್ತೀರಾ, ಒಂದು ಆಕ್ಸಿಡೆಂಟ್ ಆಗುತ್ತೆ, ಅದರಲ್ಲಿ ನೂರಾರು ಜನ ನೋಡ್ತಾರೆ ಅದನ್ನು. ಕೆಲವರು ಅಯ್ಯೋ ಬಿಡು ನಮಗೇನಾಗಬೇಕು ಅಂತ ಹೋಗ್ತಾರೆ, ಕೆಲವರು ಅದನ್ನು ವಿಡಿಯೋ ಮಾಡ್ಕೊತಾರೆ, ಇನ್ನೊಬ್ರು ಯಾರು ಅರ್ಜೆಂಟಾಗಿ ಬಂದು ಅವನಿಗೆ ನೀರು ಕುಡಿಸ್ತಾರೆ, ಎತ್ಕೊಂಡು ಆಟೋದಲ್ಲಿ ಹಾಕ್ಕೊಂತಾರೆ, ಆಸ್ಪತ್ರೆಗೆ ಕರ್ಕೊಂಡಾಗ ಅವನಿಗೆ ಚಿಕಿತ್ಸೆ ಕೊಡಿಸ್ತಾರೆ. ಎಲ್ಲಿದೆ ಮಾನವೀಯತೆ ಇಲ್ಲಿ? ಇದನ್ನು ನೀವು ಯಾರು ಮಾಡು ಅಂತ ಯಾರು ಹೇಳ್ತಾ ಇಲ್ಲ, ನೀವು ಎಥಿಕ್ಸ್ನ ವಯೋಲೇಟ್ ಮಾಡ್ತಾ ಇಲ್ಲ, ನೀವು ಮಾಡಬೇಕು ಅಂತ ಇಲ್ಲ, ಕಾನೂನಿಲ್ಲ, ಅದು ಮಾಡದೇ ಇದ್ರೆ ನಿಮ್ಗೆ ಯಾರು ಶಿಕ್ಷೆ ಕೊಡಲ್ಲ. ಆದರೆ ನಮಗೆ ನಾವು ಆನ್ಸರ್ ಮಾಡ್ಕೋಬೇಕಾಗುತ್ತೆ, ನಮ್ಮ ಕಾನ್ಷಿಯಸ್ಗೆ ನಾವು ಆನ್ಸರ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ಮಾಡಿದ ಸರಿನಾ ಇವತ್ತು? ಅವನು ಬಿದ್ದು ಒದ್ದಾಡ್ತಾ ಇದ್ದಾನೆ, ನಾನು ವಿಡಿಯೋ ಮಾಡ್ಕೋತಾ ಇದ್ದೀನಿ, ನಾನು ಮಾಡಿದ ಸರಿನಾ? ಅವನು ಇನ್ನೊಬ್ಬ ಕರ್ಕೊಂಡೋಗಿ ಎತ್ಕೊಂಡೋಗಿ ಆಸ್ಪತ್ರೆಗೆ ಹೋಗಿ ಔಷಧಿ ಕೊಡಿಸಿ ಅವನಿಗೆ ಸಾವು ಬದುಕಿನಲ್ಲಿರ್ತವನ್ನ ಇರೋನ್ನ ಬದುಕಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ, ಅವನು ಸರಿನಾ? ನಾವು ಬೆಳಗ್ಗೆ ಎದ್ದು ವಾಕಿಂಗ್ ಮಾಡ್ತೀವಿ, ಯೋಗ ಮಾಡ್ತೀವಿ, ಎಕ್ಸಸೈಸ್ ಮಾಡ್ತೀವಿ. ಯಾರು ಮಾಡುವಂಥ ಯಾವ್ದಾದ್ರು ಕಾನೂನು ಇದೆಯಾ? ಯಾವ ಕಾನೂನು ಇಲ್ಲ. ಮಾಡದಿದ್ರೆ ಯಾರಾದರೂ ಶಿಕ್ಷೆ ಕೊಡ್ತಾರಾ? ಕೊಡೋದಿಲ್ಲ. 10 ಗಂಟೆಗೆ ಆಫೀಸ್ಗೆ ಹೋಗೋದು, 12 ಗಂಟೆಗೆ ದಿನ ಹೋದರೆ ನೋಟಿಸ್ ಬರುತ್ತೆ, ಶಿಕ್ಷೆ ಕೊಡ್ತಾರೆ, ಕೆಲಸದಿಂದಲೇ ತೆಗೆದುಹಾಕುವಂಥ ಸಂದರ್ಭ ಬರುತ್ತೆ. ಅದು ಎಥಿಕಲ್ ಸ್ಟ್ಯಾಂಡರ್ಡ್. ಇದು ಮಾರಲ್ ಸ್ಟ್ಯಾಂಡರ್ಡ್, ಮಾರಲ್ ವ್ಯಾಲ್ಯೂಸ್. ನಾವು ಯಾವಾಗಲೂ ಕೂಡ ವ್ಯಾಲ್ಯೂ ಬೇಸ್ಡ್ ಲೈಫನ್ನು ಅಳವಡಿಸೋದಕ್ಕೆ ಪ್ರಯತ್ನ ಮಾಡಬೇಕು. ಅದು ನಾವು ಇದ್ದಾಗಲೂ ನಮಗೆ ಸುಖ ಕೊಡುತ್ತೆ, ನಾವು ಹೋದ ಮೇಲೂ ಕೂಡ ನಮಗೆ ಸುಖ ಕೊಡುತ್ತೆ. ಅಂದರೆ ನಾವು ಯಾರನ್ನ ಬಿಟ್ಟೋಗ್ತೀವಿ, ನಾವು ಲೀನಿಯಲ್ ಡಿಸೆಂಡೆಂಟ್ಸ್ ಅಂತ ಯಾರು ಕರಿತೀವಿ, ನಮ್ಮ ವಂಶಸ್ಥರು ಯಾರಿರ್ತಾರೆ, ನಾವು
ಈ ಕಾರ್ಯಕ್ರಮವನ್ನು ಮುಗಿಸ್ತೇವೆ. 5:30 ಗಂಟೆಗೆ ಸರಿಯಾಗಿ ಮತ್ತೆ ಕಾರ್ಯಾಗಾರ ಪ್ರಾರಂಭವಾಗ್ಲಿಕ್ಕಿರೋದ್ರಿಂದ ನಾನು ಮತ್ತೆ ವಿನಂತಿಯನ್ನು ಮಾಡ್ತೇನೆ, ಎಲ್ಲ ಅಧಿಕಾರಿ ವೃಂದದವರು ತಾವು ಇಲ್ಲೇ ಹಾಜರಿರಲಿಕ್ಕೆ ವಿನಂತಿ ಪೂರ್ವಕವಾಗಿ ನಾನು ಕೇಳ್ತೇನೆ.